ಎಸ್, ಭಾರತ ಪಾಕಿಸ್ತಾನದ ನಡುವೆ ಉದ್ವಿಗ್ನತೆ ಮಧ್ಯೆ ಟ್ರಂಪ್ರಿಂದ ವ್ಯಾಪಾರ. ಒಂದ್ ಕಡೆ ಭಾರತ ಪಾಕಿಸ್ತಾನದ ನಡುವೆ ಉದ್ವಿಗ್ನತೆ ಇದೆ, ಕದನ ವಿರಾಮ ಇದೆ. ಉದ್ವಿಗ್ನತೆಯ ಬೆಂಕಿಯಲ್ಲಿ ಬೇಳೆ ಬೇಯಿಸಿಕೊಂಡಿದ್ದಾರೆ ಡೊನಾಲ್ಡ್ ಟ್ರಂಪ್. ಟ್ರಂಪ್ ಮಕ್ಕಳ ಒಡೆತನದ ಸಂಸ್ಥೆ ಮತ್ತು ಪಾಕಿಸ್ತಾನದ ಸಂಸ್ಥೆ ನಡುವೆ ಒಪ್ಪಂದವನ್ನ ಮಾಡಿಕೊಂಡಿದ್ದಾರೆ. World Liberty Financial crypto councils ನಡುವೆ ಒಪ್ಪಂದ. ಪಾಕಿಸ್ತಾನದ ಕ್ರಿಪ್ಟೋ ಕರೆನ್ಸಿ ಜೊತೆ ವ್ಯಾಪಾರ ಮಾಡೋದಕ್ಕೆ ಟ್ರಂಪ್ ಮುಂದಾಗಿದ್ದಾರೆ. ಈಗಾಗಲೇ ವ್ಯಾಪಾರವನ್ನ ಕುದುರಿಸಿಕೊಂಡಿದ್ದಾರೆ ಟ್ರಂಪ್. ಬ್ಲಾಕ್ ಚೈನ್ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತೆ ಎರಡೂ ಸಂಸ್ಥೆಗಳ ನಡುವೆ ಒಪ್ಪಂದವನ್ನ ಮಾಡಿಕೊಂಡಿದ್ದಾರೆ. ರಾಷ್ಟ್ರೀಯ ಭದ್ರತೆಯ ದೃಷ್ಟಿಯಿಂದ ಇದು ಬಹಳಷ್ಟು ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿದೆ. ಡಬ್ಲ್ಯೂಎಲ್ಎಫ್ ಕಂಪನಿಯಲ್ಲಿ ಅಮೆರಿಕ ಅಧ್ಯಕ್ಷ ಟ್ರಂಪ್ ಮಕ್ಕಳೇ ಮಾಲೀಕರಾಗಿದ್ದಾರೆ. ಕಂಪನಿಯಲ್ಲಿ ಶೇಕಡ ಅರವತ್ತರಷ್ಟು ಪಾಲು ಹೊಂದಿದ್ದಾರೆ ಟ್ರಂಪ್ ಕುಟುಂಬ. ಟ್ರಂಪ್ ಮಕ್ಕಳಾದ ಎರಿಕ್ ಟ್ರಂಪ್ ಮತ್ತೆ ಡೊನಾಲ್ಡ್ ಟ್ರಂಪ್ ಜೂನಿಯರ್, ಟ್ರಂಪ್ ಅಳಿಯ ಜೆರೇಡ್ ಕುಶ್ನರ್ ಶೇಕಡ ಅರವತ್ತರಷ್ಟು ಪಾಲನ್ನ ಹೊಂದಿದ್ದಾರೆ. ಒಪ್ಪಂದಕ್ಕೆ ತನ್ನ ವಿಶೇಷ ರಾಯಭಾರಿಯ ಮಗನನ್ನ ಕಳುಹಿಸಿದ್ದಾರೆ ಟ್ರಂಪ್. ಡೀಲ್ ಎದುರಿಸಿರುವ ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಅನ್ನೋದು ಮಾಹಿತಿ ತಿಳಿದು ಬರ್ತಾ ಇದೆ. ಸೇನಾ ಮುಖ್ಯಸ್ಥ, ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಜೊತೆ ಮಾತುಕತೆ ಆಗಿದೆ ಅನ್ನುವಂಥದ್ದು. ಅಮೆರಿಕದ ತಂಡವನ್ನ ಇಸ್ಲಾಮಾಬಾದ್ನಲ್ಲಿ ಸ್ವಾಗತಿಸಿದ್ದಾರೆ ಮುಲ್ಲಾ ಮುನೀರ್. ಒಪ್ಪಂದದ ಹಿಂದಿನ ಉದ್ದೇಶದ ಬಗ್ಗೆ ಭಾರತ ಅಮೆರಿಕದಲ್ಲಿ ಸಾಕಷ್ಟು ಅನುಮಾನಗಳು ಕೂಡ ಹುಟ್ಟುಕೊಂಡಿದೆ.